ನಮ್ಮ ಬಾದಾಮಿ ಚಾಳುಕ್ಯರು ಎಂಥ ಚಾಣಕ್ಯರಾಗಿದ್ದರು ಅಂದರೆ, ನೀವೇನಾದರೂ ಕರ್ನಾಟಕದ ಬಿಜಾಪುರ ಜಿಲ್ಲೆಯಲ್ಲಿರುವಂತಹ ಬಾದಾಮಿ ಪಟ್ಟಣಕ್ಕೆ ವಿಸಿಟ್ ಮಾಡಿದ್ರೆ ಮತ್ತು ಅಲ್ಲಿರುವಂತಹ ಗುಹಾಂತರ ದೇವಾಲಯಗಳು ನಾ ನೀವು ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ, ರೋಮಾಂಚನ ಆಗುತ್ತೆ, ಯಾವ ರೀತಿ ಈ ಒಂದು ದೇವಾಲಯಗಳನ್ನ ಅವರು ನಿರ್ಮಿಸಿದ್ದಾರೆ ಅಂತ. ನಾರ್ಮಲಾಗಿ ನಾವು ಯಾವುದೇ ಒಂದು ದೇವಸ್ಥಾನ ನಿರ್ಮಿಸಬೇಕಾದ್ರೂ ಕೂಡ ಶಿಲೆಗಳನ್ನೆಲ್ಲನೂ ಹೊರಗಡೆ ಕೂತು ಶಿಲ್ಪಿಗಳು ತಯಾರು ಮಾಡಿರ್ತಾರೆ, ಅದನ್ನು ನಂತರ ಅಲ್ಲಿ ಹೋಗಿ ಪ್ರತಿಷ್ಠಾಪನೆ ಮಾಡ್ತೀವಿ. ಆದರೆ ನಮ್ಮ ಚಾಳುಕ್ಯರು ಗುಹೆಗಳನ್ನ ಮಾಡಿದ್ದಾರೆ, ಬಂಡೆ ಕಲ್ಲುಗಳನ್ನು ಕೊರೆದು ಗುಹೆಗಳನ್ನ ಮಾಡಿ ಅಲ್ಲಿರೋ ಕಂಬಗಳನ್ನ ಅಲ್ಲೇ ಸೃಷ್ಟಿಸಿದ್ದಾರೆ ಮತ್ತು ಅಲ್ಲಿರೋ ಗೋಡೆಗಳ ಮೇಲೆ ಶಿಲೆಗಳನ್ನ ಅಲ್ಲೇ ಸೃಷ್ಟಿ ಮಾಡಿದ್ದಾರೆ. ನಾರ್ಮಲಾಗಿ ಹೊಯ್ಸಳರು ಮಾಡುವಂಥ ಆರ್ಕಿಟೆಕ್ಚರ್ ಬೇರೆ, ಅವರು ಹೊರಗಡೆ ಶಿಲೆಗಳನ್ನ ಕೆತ್ತಾಯಿದ್ರು. ಕೆತ್ತಬೇಕಾದ್ರೆ ಏನಾದರೂ ಮಿಸ್ಟೇಕ್ ಆದರೆ ಮತ್ತು ಇನ್ನೊಂದು ರಿಪ್ಲೇಸ್ಮೆಂಟ್ ಪೀಸಲ್ಲಿ ಮತ್ತೆ ರೆಡಿ ಮಾಡಿ ಅದನ್ನು ತೊಗೊಂಡೋಗಿ ಗುಹೆ ದೇವ ದೇವಸ್ಥಾನದ ಒಳಗಡೆ ಇಡ್ತಾಯಿದ್ರು. ಆದರೆ ಚಾಳುಕ್ಯರು ಅದೇ ಜಾಗದಲ್ಲಿ ಕೂತು ಕೆತ್ತನೆ ಮಾಡ್ತಾಯಿದ್ರಿಂದ ಬೇರೆಯವ್ರಿಗೆ ರೀಪ್ಲೇಸ್ಮೆಂಟ್ ಪೀಸ್ ಇಲ್ಲ, ಯಾಕಂದರೆ ಗೋಡೆ ಇದ್ದದ್ದು ಒಂದೇ, ಆ ಗೋಡೆಯಲ್ಲೇ ಅವರು ಆ ಕೆತ್ತನೆಯನ್ನು ಮಾಡಬೇಕಾಗಿತ್ತು. ಆ ಕೆತ್ತನೆ ಮಾಡಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಕೆತ್ತನೆ ಪರ್ಫೆಕ್ಟಾಗಿ ಬರಲೇಬೇಕು, ಬೇರೆ ದಾರಿನೇ ಇಲ್ಲ. ಅಕಸ್ಮಾತ್ ಏನಾದರೂ ಮಿಸ್ಟೇಕ್ ಆದರೆ ಅಲ್ಲಿರುವಂತಹ ಗೋಡೆ ಆರ್ಕಿಟೆಕ್ಚರೇ ಹೋಯಿತು, ಬೇರೆ ರೀಪ್ಲೇಸ್ಮೆಂಟ್ ಮಾಡೋಕ್ಕಾಗಲ್ಲ, ಬೇರೊಂದು ಗುಹೆಯನ್ನು ಕೂಡ ಕೊರೆಯೋಕ್ಕಾಗಲ್ಲ. ಸೊ ಹಾಗಾಗಿ ಈ ಚಾಳುಕ್ಯರು ಅತ್ಯದ್ಭುತ ವಾಸ್ತುಶಿಲ್ಪಗಳು ಅಂತ ಅನ್ಸ್ಕೊ ಶಿಲ್ಪಿಗಳು ಅಂತ ಅನ್ಸ್ಕೋತಾರೆ. ನೋಡಿ, ಈ ಶಿಲೆಯನ್ನು ಶಿಲ್ಪಿಗಳು ಇದೇ ಜಾಗದಲ್ಲಿ ಕೂತು, ಇದೇ ಗೋಡೆಯ ಮುಂದೆ ಕೂತು ಅದನ್ನು ಸೃಷ್ಟಿ ಮಾಡಿದ್ದಾರೆ ಆ ಗೋಡೆಯಲ್ಲಿ. ಸೊ ಎಂಥ ಅದ್ಭುತ. ಬೇಲೂರು, ಹಳೆಬೀಡು ಮತ್ತು ಹಂಪಿಯಲ್ಲಿರುವಂತಹ ಹೊಯ್ಸಳರ ದೇವಸ್ಥಾನಕ್ಕೆ ನಾವು ವಿಸಿಟ್ ಮಾಡಿದ್ರೆ ಅವರ ಲಾಂಛನವನ್ನು ನಾವು ನೋಡ್ಬೋದು. ಹುಲಿಯನ್ನು ಕೊಲ್ತಿರುವಂತಹ ಒಬ್ಬ ವ್ಯಕ್ತಿ, ಆ ಒಂದು ಲಾಂಛನದ ಒಂದು ಕೆತ್ತನೆಯನ್ನು ನೀವು ಕಾಣ್ಬೋದು. ಅದೇ ರೀತಿ ಈ ಚಾಳುಕ್ಯರ ದೇವಸ್ಥಾನಕ್ಕೆ ನೀವೇನಾದರೂ ಭೇಟಿ ಕೊಟ್ಟರೆ ವರಾಹ ಸ್ವಾಮಿಯನ್ನು ನೋಡ್ಬೋದು. ವರಾಹ ಸ್ವಾಮಿ ಬಲಭಾಗದಲ್ಲಿ ತಿರುಗಿರುವಂತಹ ವರಾಹ ಸ್ವಾಮಿಯ ಮೂರ್ತಿಯೇ ಈ ಚಾಳುಕ್ಯರ ಲಾಂಛನ. ನೋಡಿ, ಹೀಗೆ ಮೇಲ್ಛಾವಣಿಯ ಮೇಲೂ ಕೂಡ ಕೆತ್ತನೆ ಮಾಡಿದ್ದಾರೆ. ಆದರೆ ಇಲ್ಲಿ ಅಂಟಿಸಿರುವಂಥದ್ದೆಲ್ಲ ಅದೇ ಚಾವಣಿಯಲ್ಲಿರುವಂತಹ ಗೋಡೆಯ ಮೇಲೆ, ಕಲ್ಲಿನ ಮೇಲೆ ಕೆತ್ತನೆ ಮಾಡಿರುವಂಥದ್ದು. ಎಂತಹ ಅದ್ಭುತ! ಯಾವ ರೀತಿ ಕೂತ್ಕೊಂಡು ಇವರು ಆ ಕೆಲಸನ ಮಾಡಿದ್ದಾರೆ, ಏನು ಮಲ್ಕೊಂಡು ಏನಾದರೂ ಕೆತ್ತನೆ ಮಾಡಿದಾರಾ? ಆ ಕೆತ್ತನೆ ಮಾಡಬೇಕಾದ್ರೂ ಕಲ್ಲಿನ ಚೂರುಗಳು ಮುಖದ ಮೇಲೆ ಅಥವಾ ಕಣ್ಣಿನ ಮೇಲೆ ಬೀಳ್ತಿರ್ಲಿಲ್ವಾ? ಅವುಗಳನ್ನ ತಡೆಯೋದಕ್ಕೆ ಇವರು ಯಾವ ರೀತಿಯ ಒಂದು ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡ್ತಿದ್ರು? ಏನೋ ಒಂದು ಸ್ಪೆಕ್ಸ್ ಆಗಿರ್ಬೋದು, ಗ್ಲಾಸಸ್ ಆಗಿರ್ಬೋದು ಯೂಸ್ ಮಾಡ್ತಿದ್ರಾ? ಇದನ್ನೆಲ್ಲ ಇಮ್ಯಾಜಿನ್ ಮಾಡಿಕೊಂಡ್ರೆ ಒಂದು ಏನು ಇವರೆಲ್ಲ ಏನು ಚಾಳುಕ್ಯರು ದೇವರಾಗಿದ್ರಾ ಅಥವಾ ಯಾವುದಾದ್ರೂ ದೈವಿ ಶಕ್ತಿ ಅವ್ರ ಮೇಲಿತ್ತಾ ಈ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಎಲ್ಲಿಂದ ಬಂತು ಅಂತ ಒಂದು ಆಲೋಚನೆ ಮೂಡುತ್ತೆ.
ಈ ಬಾದಾಮಿಯಲ್ಲಿರುವಂತಹ ಬಂಡೆಗಳನ್ನು ಸ್ಯಾಂಡ್ ಸ್ಟೋನ್ಸ್ ಅಂತಾರೆ. ಅತ್ಯಂತ ಕಠಿಣ ಮತ್ತು ಅಷ್ಟೇ ಗಟ್ಟಿಯಾಗಿರುವಂತಹ ಬಂಡೆಗಳು. ಇವನ್ನ ಕೆತ್ತನೆ ಮಾಡೋದಕ್ಕೆ ಅವರು ಯಾವ ರೀತಿ ಸಲಕರಣೆಗಳನ್ನ ಯೂಸ್ ಮಾಡಿದ್ರು ನೋಡಿ, ಯಾವ ರೀತಿ ಅದೇ ಜಾಗದಲ್ಲಿ ಕೂತು ಅದೇ ಗೋಡೆ ಮೇಲೆ ಇಂಥ ಒಂದು ಅದ್ಭುತ ಕಲಾಕೃತಿಯನ್ನು, ಇಂತಹ ಒಂದು ಅದ್ಭುತ ಶಿಲೆಯನ್ನು ನಿರ್ಮಿಸಿದ್ದಾರೆ ಅವರು. ಎಂಥ ಅದ್ಭುತ! ಈ ಬಾದಾಮಿಯನ್ನು ನಿಮ್ಮ ಜೀವನದಲ್ಲಿ ಒಮ್ಮೆ ಆದರೂ ಭೇಟಿ ಮಾಡಿ ಈ ಒಂದು ಅದ್ಭುತ ಶಿಲೆಗಳನ್ನು ನೋಡಿ ರೋಮಾಂಚನಗೊಳ್ಳಿ. ಮತ್ತು ನಾನು cave one, cave two, cave three ಅಂತ ಇಲ್ಲಿ ಮೂರು ಗುಹೆಗಳಿದೆ. ಆ ಮೂರು ಗುಹೆಗಳನ್ನ ವೀಡಿಯೋನ ನಾನು ಈ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನ ನೋಡೋದನ್ನು ಮರಿಬೇಡಿ. ಧನ್ಯವಾದಗಳು.